Om Ganesha. ವೃಶ್ಚಿಕ ರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ? ನೀವೇನಾದರೂ ವೃಶ್ಚಿಕ ರಾಶಿ ಆಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ ಮಿಸ್ ಮಾಡದೆ ನೋಡಿ. ನೀವು ವೃಶ್ಚಿಕ ರಾಶಿನ ಯಾವ ಫೀಲ್ಡಲ್ಲಿ ಕೆಲಸ ಮಾಡಬೇಕಂತ ಗೊತ್ತಾಗ್ತಾ ಇಲ್ವಾ? ಹಾಗಂದರೆ ಈ ವಿಡಿಯೋ ನಿಮಗೋಸ್ಕರ. ಅದಕ್ಕೆ ಮುಂಚೆ ಒಂದು ಗುಡ್ ನ್ಯೂಸ್, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಆದರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. Om Ganesha YouTube channel subscribe ಮಾಡ್ಕೊಳೋದೇ ನೀವು ನಾನು ಕೊಡೋ ಫೀಸು ದಕ್ಷಿಣ ಅಂತ ತಿಳ್ಕೊತೀನಿ. ಮಿಸ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಆಫರ್ ಬಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಮಿಸ್ ಮಾಡಿದಿರೋ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ವೃಶ್ಚಿಕ ರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿ ಆಗ್ಬರುತ್ತೆ? ನೀವು ಬಂದು ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡಬೇಕು, ಸಿವಿಲ್ ಸರ್ವೀಸಲ್ಲಿ ಕೆಲಸ ಮಾಡಬೇಕು, ಸಿವಿಲ್ ಇಂಜಿನಿಯರಿಂಗ್ ಕೆಲಸ ಮಾಡಬೇಕು, ಮತ್ತು ಅಡ್ಮಿನಿಸ್ಟ್ರೇಷನ್ ಆಫೀಸಲ್ಲಿ ಅಡ್ಮಿನಿಸ್ಟ್ರೇಷನು ಫ್ರಂಟ್ ಆಫೀಸ್ ಇರುತ್ತಲ್ಲ ಆ ಥರ ಇದರಲ್ಲಿ ಕೆಲಸ ಮಾಡಬೇಕು, ಮೇಯ್ನು ಪಾಲಿಟಿಕ್ಸಲ್ಲಿ ಕೆಲಸ ಮಾಡಬೇಕು, ಮ್ಯಾನೇಜ್ಮೆಂಟ್ ಸಂಬಂಧಪಟ್ಟಿದ್ದ ಕೆಲಸ ಮಾಡಬೇಕು, team leader, H R supervisor ಆ ಥರ ಇದರಲ್ಲಿ ನಿಮ್ಗೆ ಕೆಲಸ ಮಾಡಬೇಕು, ಕಂಪ್ನಿಯಲ್ಲಿ ಡೈರೆಕ್ಟ್ರಾಗಿ ಕೆಲಸ ಮಾಡಬೇಕು, ಸಿ ಇ ಒ ಆಗಿ ಕೆಲಸ ಮಾಡಬೇಕು, ಮತ್ತು ಟೀಚಿಂಗ್ ಸಂಬಂಧಪಟ್ಟಿದ್ದ ಕೆಲಸ ಮಾಡಬೇಕು, ಮತ್ತು ಏನಾದರೂ ಕ್ರಿಯೇಟಿವ್ ಆಗಿ ಮಾಡಬೇಕು. ಈ ಜ್ಯುವೆಲರಿ ಆರ್ಟ್ಸು ಸಂಬಂಧಪಟ್ಟಿದ್ದು, ಈ ಜೆಮ್ ಸ್ಟೋನು ಆ ಥರ ಸಂಬಂಧಪಟ್ಟಿದ್ದು ಜ್ಯುವೆಲರಿ ಶಾಪಲ್ಲಿ ಕೆಲಸ ಮಾಡಬೇಕು, ಮತ್ತು ಜೆಮಾಲಜಿಸ್ಟಾಗಿ ಕೆಲಸ ಮಾಡಬೇಕು, ಅಗ್ರಿಕಲ್ಚರಲ್ಲಿ ಕೆಲಸ ಮಾಡಬೇಕು, ಕ್ಯಾಪ್ಟನ್ಗೆ ಸಂಬಂಧಪಟ್ಟಿದ್ದ ಕೆಲಸ ಮಾಡಬೇಕು, ಮೈನು ಸೇಲ್ಸ್ ಮ್ಯಾನೇಜರ್ ಕೆಲಸ ಮಾಡಬೇಕು. ಈ ಕಂಪ್ನಿಯಲ್ಲಿ ಶೋರೂಮಲ್ಲಿ ಎಲ್ಲಾದರೂ ಸರಿ ಸೇಲ್ಸ್ ಮ್ಯಾನೇ ಸೇಲ್ಸ್ ಮ್ಯಾನೇಜರಾಗಿ ಕೆಲಸ ಮಾಡಬೇಕು, ಮೆಜೆಸ್ಟ್ರೇಟಾಗಿ ಕೆಲಸ ಮಾಡಬೇಕು, ಸ್ಪೋರ್ಟ್ಸ್ ಇದ್ರಲ್ಲಿ ಕೆಲಸ ಮಾಡಬೇಕು, ಡಾಕ್ಟರಾಗಿ ಕೆಲಸ ಮಾಡಬೇಕು, ಮಿನಿಸ್ಟರ್ ಸಂಬಂಧಪಟ್ಟಿದ್ದ ಕೆಲಸ ಮಾಡಬೇಕು, ಈ ಫಾರೆಸ್ಟು ಫಾರೆಸ್ಟ್ ಆಫೀಸರಾಗಿ ಕೆಲಸ ಮಾಡಬೇಕು, ಮೇಯರು, ಪ್ರಿನ್ಸಿಪಲ್ಲು ಈ ಥರ ಇದರಲ್ಲಿ ವೃಶ್ಚಿಕ ರಾಶಿಯವರು ಕೆಲಸ ಮಾಡದೆ ನಿಮ್ಮ ಲೈಫು, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಆಫರ್ ಏನಂದರೆ ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಸೊ ನೀವೇನು ಮಾಡಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ. ಆಗಸ್ಟ್ ಹದಿನೈದು ತಾರೀಕು ಒಂದಿನ ಮಾತ್ರ ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ನೀವು ಮಿಸ್ ಮಾಡ್ದಿರಾ ನನಗೇನಾದರೂ ಸಪೋರ್ಟ್ ಮಾಡಬೇಕನ್ನಿಸ್ತೆ Om Ganesha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you, thank you so much.